ಪ್ರಪಂಚದಲ್ಲಿ ಪ್ರೀತಿಗಿಂತ ಶಕ್ತಿಶಾಲಿ ಬೇರೆ ಯಾವುದೂ ಇಲ್ಲ ಅಂತಾರೆ. ಆದ್ರೆ ಅದೇ ಪ್ರೀತಿಯ ಮುಖವಾಡದ ಹಿಂದೆ ಸ್ವಾರ್ಥ ಮತ್ತೆ ಭಯಾನಕ Black magic ಅಡಗಿದ್ರೆ ಈ ಕತೆ ಪ್ರೀತಿಯಿಂದ ಶುರುವಾಗಿ ಮದುವೆಯಲ್ಲಿ ಮುಗಿದ ಸುಂದರ ಕಾವ್ಯವಲ್ಲ. ಒಂದು ಹೆಣ್ಣು 6 ವರ್ಷಗಳ ಕಾಲ ಜೀವಂತ ಶವವಾಗಿ ಬದುಕಿದ ಭಯಾನಕ ವಾಸ್ತವ. ಇವತ್ತಿನ ಈ ಘಟನೆ ಕಾವ್ಯ ಅನ್ನೋ 20 ವಯಸ್ಸಿನ ಕಾಲೇಜ್ ಹೋಗೋ ಹುಡುಗಿ ಜೊತೆ ನಡೆದಿದ್ದು. ಅವಳು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಕನಕ್ಪುರದಲ್ಲಿ. ಮತ್ತೆ ಕನಕ್ಪುರದಲ್ಲೇ ಅವ್ರ ಅಪ್ಪ ಅಮ್ಮ ಒಂದು ರೇಷನ್ ಅಂಗಡಿಯನ್ನ ಇಟ್ಕೊಂಡಿದ್ರು. ಫೈನಾನ್ಷಿಯಲಿ ಅವ್ರ ಮನೆ ಕಂಡೀಷನ್ ತುಂಬಾ ಚೆನ್ನಾಗಿತ್ತು. ಕಾವ್ಯ ಚಿಕ್ಕ ವಯಸ್ಸಿಂದನೂ ತುಂಬಾ ಒಳ್ಳೆ ಹುಡುಗಿ. ಅವ್ರ ಅಪ್ಪ ಅಮ್ಮನ್ ಮಾತ್ನ ಯಾವತ್ತಿಗೂ ಮೀರ್ತಾ ಇರ್ಲಿಲ್ಲ. ಓದು ಅಂತ ಬಂದ್ರೆ ಸ್ಕೂಲಲ್ಲಾಗ್ಲಿ ಕಾಲೇಜಲ್ಲಾಗ್ಲಿ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ಲು. ಆದ್ರೆ ಇದ್ದಕ್ಕಿದ್ದಂಗೆ ಒಂದಿನ ಕಾವ್ಯ ಅವ್ರ ಅಪ್ಪ ಅಮ್ಮನ ಹತ್ರ ನಾನೊಂದು ಹುಡುಗನ ಪ್ರೀತಿಸ್ತಾ ಇದ್ದೀನಿ, ನಾನು ಅವನ್ನೇ ಮದ್ವೆ ಆಗ್ಬೇಕಂತಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ತುಂಬಾ ಕಾಮ್ ಅಂಡ್ ಕೂಲ್ ಆಗೇನೆ ಈ ಸಿಚುಯೇಷನ್ ನ ಹ್ಯಾಂಡಲ್ ಮಾಡ್ತಾರೆ. ಅವ್ರಿಗೂ ಗೊತ್ತಿತ್ತು ಈ ವಯಸ್ಸಲ್ಲಿ ಇದೆಲ್ಲ ಕಾಮನ್ ಅಂತ. ಸೊ ಆದ್ರಿಂದ ಅವರಪ್ಪ ಸರಿ ಅಮ್ಮ, ನಾಳೆ ಆ ಹುಡುಗನ ಬಂದು ನನಗೆ ಭೇಟಿಯಾಗ ಕೇಳು ಅಂತ ಹೇಳ್ತಾರೆ. ಸರಿ ಅಂತ ಕಾವ್ಯ ಅವಳು ಪ್ರೀತಿ ಮಾಡ್ತಾ ಇದ್ದಂತ ಹುಡುಗನ ಹತ್ರ ಹೋಗಿ, ನಮ್ಮಪ್ಪ ನಿನ್ನ ಭೇಟಿ ಆಗ್ಬೇಕಂತಿದ್ದಾರೆ, ನಾಳೆ ನಮ್ಮ ಅಂಗಡಿ ಹತ್ರನ ಹೋಗಿ ಅವ್ರನ್ನ ಭೇಟಿ ಆಗು ಅಂತ ಹೇಳ್ತಾಳೆ. ನೆಕ್ಸ್ಟ್ ದಿನ ಕಾವ್ಯ ಅವರಪ್ಪ ಅಂಗಡಿ ಓಪನ್ ಮಾಡಿ ಕ್ಲೀನ್ ಮಾಡ್ಬೇಕಾದ್ರೆ ಒಬ್ಬ 30 ವರ್ಷದ ವ್ಯಕ್ತಿ ಅವ್ರ ತಂದೆ ಮುಂದೆ ಬಂದ್ ನಿಲ್ತಾನೆ. ಆ ವ್ಯಕ್ತಿ ನೋಡಕ್ ಸ್ವಲ್ಪ ದಪ್ಪಕ್ಕಿದ್ದ, ಬಾಣ್ಲಿ ತಲೆ ಇತ್ತು, ಮತ್ತೆ ಫಾರ್ಮಲ್ ಡ್ರೆಸ್ ಅನ್ನ ಹಾಕೊಂಡು ಅಲ್ಲಿ ಬಂದ್ ನಿಂತ್ಕೊಂಡಿರ್ತಾನೆ. ಆ ವ್ಯಕ್ತಿ ನೋಡ್ತಾ ಇದ್ದಂಗೆ ಅವ್ರ ತಂದೆ ಏನ್ ಬೇಕು ಹೇಳಿ ಅಂತ ಕೇಳಿದಾಗ ಆ 30 ವರ್ಷದ ವ್ಯಕ್ತಿ, ನನ್ನ ಹೆಸರು ಮಧು ಅಂತ, ನಾನ್ ನಿಮ್ ಮಗಳನ್ನ ಪ್ರೀತಿಸ್ತಾ ಇದ್ದೀನಿ, ಅವಳನ್ನೇ ಮದ್ವೆ ಆಗ್ಬೇಕಂತಿದ್ದೀನಿ, ಈಗಾಗ್ಲೇ ಈ ವಿಷಯವನ್ನ ನಿಮ್ ಮಗಳು ನಿಮ್ಮ ಹತ್ರ ಹೇಳಿರ್ಬೇಕು, ಅವಳೇ ನನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದು ಅಂತ ಹೇಳ್ತಾನೆ. ಮಧು ಮಾತ್ ಕೇಳಿ ಕಾವ್ಯ ಅವ್ರ ತಂದೆ ಅಲ್ಲೇ ಶಾಕ್ ಆಗೋಗ್ತಾರೆ. ಯಾಕಂದ್ರೆ ಅವರು ಅನ್ಕೊಂಡಿದ್ರು ಯಾವ್ದೋ ಕಾಲೇಜ್ ಹುಡುಗನ ಯಾರೋ ಬಂದಿರ್ತಾನೆ ಅಂತ. ಬಟ್ ಇಲ್ಲಿದ್ದಿದ್ದು 30 ವರ್ಷದ ವ್ಯಕ್ತಿ. ಕಾವ್ಯ ಅವರಪ್ಪ ಅವನ್ನ ನೋಡಿ ಇವನಿಗೆ ವಯಸ್ಸಾಗಿದೆ ಅಂತನೋ ಅನ್ಕೊಂಡಿರ್ತಾರೆ. ಬಟ್ ಅವನ್ನ ಡೈರೆಕ್ಟ್ ಆಗಿ ನಿನ್ ಏಜ್ ಏನು ಅಂತ ಕೇಳಿದಾಗ ಅವನು 30 ವರ್ಷ ಅಂತ ಹೇಳ್ತಾನೆ. ಆಗ ಅವ್ರ ತಂದೆ ಮಧು ಹತ್ರ, ಏನಪ್ಪಾ 30 ವರ್ಷ ಆಗಿದೆ ನಿನ್ಗೆ ಅಂತ ಹೇಳ್ತೀಯಾ, ನಿನಗ್ ಬುದ್ಧಿ ಬೇಡವಾ? ಅವಳು ಕಾಲೇಜ್ಗೆ ಹೋಗ್ತಾರೋ 20 ವಯಸ್ಸಿನ ಹುಡುಗಿ, ಅವಳನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳಿ ಬೈಯಕ್ ಶುರು ಮಾಡ್ಕೊಂತಾರೆ. ಆಗ ಮಧು ಇದ್ದಕ್ಕಿದ್ದಂಗೆ, ಇವಾಗೇನು ನಿನ್ ಮಗಳನ್ನ ಕೊಟ್ಟು ನನಗ್ ಮದ್ವೆ ಮಾಡ್ತೀಯಾ ಇಲ್ವಾ? ಇಲ್ಲ ಅಂತ ಹೇಳಿದ್ರೆ ಹೇಳು, ನಿನ್ನ ಮಗಳೇ ನೀನ್ ಬೇಡ ಅಂತ ಹೇಳಿ ಬಿಟ್ ಬರೋ ಹಾಗೆ ನಾನ್ ಮಾಡ್ತೀನಿ ಅಂತ ಹೇಳ್ತಾನೆ. ಈ ಮಾತುಗಳನ್ನ ಕೇಳ್ತಾ ಇದ್ದಂಗೆ ಕಾವ್ಯ ಅವ್ರ ಅಪ್ಪನ್ಗೆ ಎಲ್ಲಿತ್ತೋ ಕೋಪ ತೆಗೆದೊಂದು ಬಿಡ್ತಾರೆ. ಆಗ ಅವನು ಅಲ್ಲಿ ಒಂದ್ ಮಾತು ಮಾತಾಡದೆ ಕೋಪದಲ್ಲಿ ಗಾಡಿ ಎತ್ಕೊಂಡು ಹೊರಟ್ ಬಿಡ್ತಾನೆ. ಕಾವ್ಯ ಅವ್ರ ತಂದೆ ತಕ್ಷಣ ಅಂಗಡಿ ಬಾಕ್ಲನ್ನ ಹಾಕೊಂಡು ಮನೆಗೆ ಹೋಗಿ ಅವ್ರ ಹೆಂಡತಿ ಹತ್ರ ಎಲ್ಲಾ ವಿಷಯವನ್ನ ತಿಳಿಸ್ತಾರೆ. ಈ ವಿಷಯವನ್ನ ಕೇಳ್ತಾ ಇದ್ದಂಗೆ ಕಾವ್ಯ ಅವ್ರ ತಾಯಿ ಕೂಡ ತುಂಬಾ ಶಾಕ್ ಆಗ್ತಾರೆ ಮತ್ತೆ ಆತಂಕಕ್ಕೆ ಒಳಗಾಗ್ತಾರೆ. ಕಾವ್ಯ ಮನೆಗ್ ಬರೋದನ್ನೇ ವೇಟ್ ಮಾಡಿ ಅವ್ರ ಅಪ್ಪ ಅಮ್ಮ ಅವಳು ಬರ್ತಾ ಇದ್ದಂಗೆನೆ ಅವಳನ್ನ ಸೋಫಾ ಮೇಲೆ ಕೂರ್ಸಿ ಅವರಪ್ಪ ಅವಳ ಕಾಲ್ ಹತ್ರ ಕೆಳಗಡೆ ಕೂತ್ಕೊಂಡು, ನೋಡಮ್ಮ, ನಿನಗೆ ಮತ್ತೆ ಆ ಹುಡುಗನ್ಗೆ 10 ವರ್ಷ ಡಿಫ್ರೆನ್ಸ್ ಇದೆ, ಮತ್ತೆ ಆ ಮನುಷ್ಯನ್ ಕಣ್ಣಲ್ಲಿ ಪ್ರಾಮಾಣಿಕತೆ ಅನ್ನೋದು ನನಗೆ ಕಾಣಿಸ್ಲಿಲ್ಲ, ನನಗೆ ನಿಮ್ಮಿಬ್ರು ಸಂಬಂಧಕ್ಕೂ ಒಪ್ಪಿಗೆ ಇಲ್ಲ, ಅವ್ನ್ ಮಾತಾಡ್ತಾ ಇದ್ದಿದ್ ರೀತಿ ನೋಡಿದ್ರೆ ಅವ್ನ್ ಯಾವ್ದೋ ತುಂಬಾ ಕೆಟ್ಟ ಉದ್ದೇಶದಿಂದ ನಿನ್ನ ಹತ್ರ ಬಂದಿರೋ ಆಗಿದೆ, ದಯವಿಟ್ಟು ಅವನಿಂದ ನೀನ್ ದೂರ ಆಗು, ಇಲ್ಲ ಅಂತ ಹೇಳಿದ್ರೆ ಇವಾಗ ನಾನು ತುಂಬಾ ಪ್ರೀತಿಯಿಂದ ನಿನಗೆ ಅರ್ಥ ಮಾಡಿಸ್ತಾ ಇದ್ದೀನಿ, ನಾನು ಇನ್ನೊಂದ್ ಮಕಾನ ನೀನ್ ನೋಡೋ ಹಾಗೆ ಮಾಡಕ್ ಹೋಗ್ಬೇಡ, ಅವಾಗ ನೀನೇ ಪಶ್ಚಾತ್ತಾಪ ಬೀಳ್ತೀಯ ಅಂತ ವಾರ್ನ್ ಮಾಡ್ತಾರೆ. ಆಗ ತಕ್ಷಣ ಕಾವ್ಯ ಅವ್ರ ಅಪ್ಪನ್ಗೆ ಮಖ ಕೊಡ್ದಂಗೆ, ನಿಮ್ಗೆ ನಾನ್ ಚೆನ್ನಾಗಿರೋದು ಇಷ್ಟ ಇಲ್ಲ ಅಲ್ಲ, ಅದ್ ಏನೇ ಆಗ್ಲಿ ನಾನ್ ಮಧುನೇ ಮದ್ವೆ ಆಗ್ತೀನಿ, ಅವನ್ ಜೊತೆನೆ ಜೀವನ ನಡೆಸ್ತೀನಿ, ನೀವೇನಾದ್ರೂ ನನ್ನನ್ನ ಮನೇಲಿ ಕೂಡ ಹಾಕೋದು, ಹೊಡಿಯೋದು, ಬಡಿಯೋದೇನಾದ್ರೂ ಮಾಡಿದ್ರೆ ನಾನ್ ನಿಮ್ಮಿಬ್ಬರ ಹೆಸರನ್ನು ಬರ್ದು ನನ್ನನ್ನ ನಾನೇ ಅಂತ್ಯಗೊಳಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಎದುರಿಸ್ತಾಳೆ. ಈ ಮಾತನ್ನ ಕೇಳ್ದಂತ ಕಾವ್ಯ ಅವ್ರ ಅಪ್ಪ ಅಮ್ಮ ಕಂಪ್ಲೀಟ್ ಆಗಿ ಬೆರಗಾಗಿ ಹೋಗ್ತಾರೆ. ಯಾಕಂದ್ರೆ ಅವ್ರ ಮಗಳು ಈ ರೀತಿ ವರ್ತಿಸೋಕೆ ಚಾನ್ಸೇ ಇಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಮತ್ತೆ ಅವಳು ತುಂಬಾ ಸಾಫ್ಟ್ ನೇಚರ್ ಆದಂತ ಹುಡುಗಿ, ಅವ್ರ ಅಪ್ಪ ಅಮ್ಮನ್ ಮಾತನ್ನ ಚಾಚು ತಪ್ಪದಂಗ್ ಪಾಲಿಸ್ತಾ ಇದ್ಲು. ಅಂತ ಹುಡುಗಿ ಈ ರೀತಿ ಮಾತಾಡ್ಬೇಕಾದ್ರೆ ಅವ್ರ ಅಪ್ಪ ಅಮ್ಮ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡ್ತಾರೆ. ಕಾವ್ಯ ಹೇಳಿದಂತ ಎಲ್ಲಾ ಮಾತುಗಳನ್ನು ಕೇಳಿಸ್ಕೊಂಡು ಅವ್ರ ಅಪ್ಪ ಅಮ್ಮ ಒಂದ್ ಮಾತು ವಾಪಸ್ ಮಾತಾಡದೆ ರೂಮ್ಗೆ ಹೋಗ್ಬಿಡ್ತಾರೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ಕಾವ್ಯ ಅವ್ರ ಅಪ್ಪ ಅಮ್ಮ ಬೇಜಾರಲ್ಲೇ ಎದ್ದು ಹಾಲ್ಗೆ ಎದ್ ಬಂದ್ ಕೂತು ಟಿವಿ ನೋಡ್ತಾ ಕಾಫಿ ಕುಡಿಬೇಕಾದ್ರೆ, ಏನಿದು ಕಾವ್ಯ ಇಷ್ಟೊತ್ತಾದ್ರೂ ಎದ್ದಿಲ್ವಲ್ಲ ಅಂತ ರೂಮ್ಗೆ ಹೋಗಿ ಚೆಕ್ ಮಾಡಿದಾಗ ಕಾವ್ಯ ರೂಮಲ್ಲಿ ಇರ್ಲಿಲ್ಲ. ಏನಾದ್ರೂ ಬೇಗ ಎದ್ದು ಕಾಲೇಜ್ಗೆ ಏನಾದ್ರೂ ಹೊರಟ್ಬಿಟ್ಲಾ ಅಂತ ಚೆಕ್ ಮಾಡಿದ್ರೆ ಅವಳ ಕಾಲೇಜ್ ಬ್ಯಾಗ್ ಕೂಡ ರೂಮಲ್ಲೇ ಇತ್ತು. ತಕ್ಷಣ ಅವ್ರ ಅಪ್ಪ ಅಮ್ಮ ಮನೆ ಈಚೆ ಬಂದು ಎಲ್ಲಾ ಕಡೆ ಹುಡ್ಕೋಕ್ ಶುರು ಮಾಡ್ಕೊಂತಾರೆ. ಸುಮಾರು 1 ಅವರ್ ಎಲ್ಲಾ ಕಡೆ ಹುಡುಕಿದ ನಂತರ ವಾಪಸ್ ಮನೆಗ್ ಬರ್ಬೇಕಾದ್ರೆ ಅವ್ರ ಮನೆ ಪಕ್ಕದಲ್ಲ ಪಕ್ಕದ ಮನೆಯವರು, ನಿಮ್ ಮಗಳನ್ನ ನಿನ್ನೆ ರಾತ್ರಿ 11 ಗಂಟೆ ಯಾವ್ದೋ ಹುಡುಗನ್ ಜೊತೆ ಗಾಡಿಲಿ ಹೋಗ್ತಾ ಇರೋದನ್ನ ನೋಡ್ದೆ ಅಂತ ಹೇಳ್ತಾರೆ. ಇದನ್ ಕೇಳ್ದಂತ ಕಾವ್ಯ ಅವ್ರ ಅಪ್ಪ ಅಮ್ಮನ್ಗೆ ಕನ್ಫರ್ಮ್ ಆಗತ್ತೆ, ನಮ್ ಮಗಳು ಅವಳ ಸಂಬಂಧವನ್ನ ಎಲ್ಲಿ ನಾವು ಒಪ್ಕೊಳ್ಳಲ್ವ ಅಂತ ಹೇಳಿ ಆ ಹುಡುಗನ್ ಜೊತೆ ಓಡೋಗಿರ್ಬೇಕು ಅಂತ ಅವ್ರಿಗೆ ಅರ್ಥ ಆಗತ್ತೆ. ಒಂದೆರಡ್ ದಿನ ಅವ್ರ ಅಪ್ಪ ಅಮ್ಮ ಅವಳಿಗೆ ಅಂತ ಕಾಯ್ತಾರೆ, ಬಟ್ ರಿಟರ್ನ್ ಬರ್ಲೇ ಇಲ್ಲ. ಅಕ್ಕಪಕ್ಕದಲ್ಲಿ ಕಾವ್ಯ ಎಲ್ಲಿ ಅಂತ ಕೇಳೋಕ್ ಶುರು ಮಾಡ್ಕೊಂಡಾಗ
ಕಾವ್ಯ ಅವ್ರ ಅಜ್ಜಿಗೆ ಹುಷಾರಿಲ್ಲ ಅಂತ ಮೈಸೂರಿಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಮತ್ತೆ ಎಲ್ಲಾರ ಹತ್ರನೂ ಅವರು ಎಷ್ಟು ದಿನ ಅಂತ ಸುಳ್ಳು ಹೇಳಕ್ಕಾಗತ್ತೆ ಅಂತ ಯೋಚನೆ ಮಾಡಿ ಅವ್ರಿದ್ದಂತ ಮನೆನ ಮತ್ತೆ ಅಂಗಡಿನ ಖಾಲಿ ಮಾಡ್ಕೊಂಡು ಬೆಂಗಳೂರಿನ JP ನಗರಲ್ಲಿ ಒಂದು ಪುಟ್ಟ ಮನೆನ ತಗೊಂಡು ಅಲ್ಲಿ ವಾಸವಾಗ್ತಾರೆ. ಮತ್ತೆ ಆ ಮನೆ ಹತ್ರನೇ ಒಂದು ಚಿಕ್ಕ ರೇಷನ್ ಅಂಗಡಿನ ಮಾಡ್ಕೊಂಡಿರ್ತಾರೆ. ಆಲ್ಮೋಸ್ಟ್ ಕಾವ್ಯ ಕಾಣೆಯಾಗಿ 6 ವರ್ಷ ಆಗಿರತ್ತೆ. ಅವ್ರ ಅಪ್ಪ ಅಮ್ಮ ಎಲ್ಲಿ ಯಾರನ್ನ ಕೇಳ್ಬಿಟ್ರೆ ಮರ್ಯಾದೆ ಹೋಗುತ್ತೋ ಅಂತ ಅವ್ರ ರಿಲೇಷನ್ಸ್ ಹತ್ರ ಕೂಡ ಕಾಂಟ್ಯಾಕ್ಟ್ ನ ಕಟ್ ಮಾಡ್ಕೊಂಡಿರ್ತಾರೆ. ಅವ್ರು ಯಾವುದೇ ಫಂಕ್ಷನ್ ಮತ್ತೆ ಪಾರ್ಟೀಸ್ಗೆ ಹೋಗ್ತಾ ಇರ್ಲಿಲ್ಲ, ಮತ್ತೆ ಪೊಲೀಸ್ ಅವ್ರ ಹತ್ರನೂ ಇದ್ರ ಬಗ್ಗೆ ಕಂಪ್ಲೇಂಟ್ ನ ಕೊಟ್ಟಿರ್ಲಿಲ್ಲ. ಅಂಡ್ ಅವ್ರ ಅಪ್ಪ ಅಮ್ಮ ಅವಳನ್ನ ಹಬ್ಬಬ್ಬ ಅಂದ್ರು 3-4 ತಿಂಗಳ ತನಕ ಹುಡುಕ್ತಾರೆ, ಆದ್ರೆ ಅವಳೆಲ್ಲೂ ಸಿಗ್ಲಿಲ್ಲ. ಆದ್ರೆ ಅವ್ರ ಮನ್ಸಲ್ಲಿ ಇವತ್ತೋ ನಾಳೆನೋ ನಾವು ನೆನ್ಪಾಗೆ ಆಗ್ತೀವಿ, ಅವಳು ಬಂದೇ ಬರ್ತಾಳೆ ನಮ್ನ ಹುಡ್ಕೊಂಡು ಅಂತ ನಂಬಿಕೆಯನ್ನ ಇಟ್ಕೊಂಡಿರ್ತಾರೆ. ಅಂಡ್ ಪ್ರತಿದಿನ ಅವರು ಅವಳ ನೆನಪಲ್ಲೇ ಕಣ್ಣೀರ್ ಹಾಕ್ತಾ ಇದ್ರು. ಆದ್ರೆ ಸಮಾಜದ ಮುಂದೆ ಏನು ಆಗ್ದಿರೋ ತರ ಬದುಕ್ತಾ ಇದ್ರು. ಆಲ್ ಆಫ್ the sudden ಒಂದಿನ ಕಾವ್ಯ ಅವ್ರ ಅಪ್ಪ ಅಮ್ಮ ಬೆಂಗಳೂರಲ್ಲಿರೋ ಸಾರಕ್ಕಿ ಮಾರ್ಕೆಟ್ ಹತ್ರ ತರಕಾರಿ ಮತ್ತೆ ಹೂಗಳನ್ನ ಮನೆಗ್ ತಗೊಬೇಕು ಅಂತ ಹೇಳಿ ಅಲ್ಲಿ ಹೋಗಿರ್ತಾರೆ. ಆ ಮಾರ್ಕೆಟ್ ಏರಿಯಾದ ಕಾರ್ನರ್ ರೋಡ್ ಅಲ್ಲಿ ಯಾವ್ದೋ ಒಂದು ಹೆಂಗಸು ಹಳೆಯ ಸೀರೆನ ಉಟ್ಕೊಂಡು ಮಖದ ಮೇಲೆಲ್ಲ ಗಾಯನ ಮಾಡ್ಕೊಂಡು ನೆಲದ ಮೇಲೆ ಮಲಗಿದ್ಲು. ಕಾವ್ಯ ಅವ್ರ ಅಪ್ಪ ಅಮ್ಮ ಆ ಹೆಂಗಸು ಮಲಗಿದ ಒಂದು 10 ಹೆಜ್ಜೆ ದೂರದಲ್ಲೇ ತರಕಾರಿನ ಪರ್ಚೇಸ್ ಮಾಡ್ತಾ ಇದ್ರು. ಆಗ ಕಾವ್ಯ ಅವರ ತಾಯಿಯ ಗಮನ ಅಲ್ಲಿ ಮಲ್ಕೊಂಡಿದ್ದಂತ ಹೆಂಗ್ಸ್ ಮೇಲೆ ಹೋಗತ್ತೆ. ಆ ಹೆಂಗ್ಸು ಕಾವ್ಯ ಹಾಕೊಂಡಿದ್ದಂತ ಸೇಮ್ ಗೆಜ್ಜೆನೆ ಹಾಕೊಂಡಿದ್ಲು. ಮತ್ತೆ ಕಾವ್ಯ 12th pass ಆದ್ಮೇಲೆ ಒಂದು ಟ್ಯಾಟೂನ ಹಾಕಿಸ್ಕೊಂಡಿದ್ಲು. ಅದೇ ಸೇಮ್ ಟ್ಯಾಟೂ ಆ ಹೆಂಗ್ಸಿನ ಕೈ ಮೇಲೂ ಇತ್ತು. ಇದಿಷ್ಟನ್ನು ಅಬ್ಸರ್ವ್ ಮಾಡಿದಂತ ಕಾವ್ಯ ಅವ್ರ ತಾಯಿ ಆ ಹೆಂಗ್ಸ್ ಹತ್ರ ಹೋಗಿ ಅವ್ರ ಮಕಾನ ನೋಡಿದಾಗ ಅಲ್ಲವ್ರು ಶಾಕ್ ಆಗ್ತಾರೆ. ಯಾಕಂದ್ರೆ ಆ ಹೆಂಗಸು ಬೇರೆ ಯಾರು ಅಲ್ಲ, ಖುದ್ದು ಕಾವ್ಯ ಆಗಿದ್ಲು. ಅವಳ ಸುತ್ತಮುತ್ತ ನೊಣಗಳು ಓಡಾಡ್ತಾ ಇತ್ತು, ಅವಳಿಂದ ಕೊಳಕು ವಾಸನೆ ಬರ್ತಾ ಇತ್ತು. ಅವಳು ಕಣ್ಮುಚ್ಕೊಂಡೆ ಮೆತ್ತಗೆ, ನನ್ನ ಅವನು ಮೋಸ ಮಾಡ್ಬಿಟ್ಟ, ಅವರಪ್ಪ ನನ್ನನ್ನ ಹೊಡೆದ್ರು, ಅವರಮ್ಮ ಸರಿ ಇಲ್ಲ, ಈ ರೀತಿ ಎಲ್ಲ ಮಾತುಗಳನ್ನ ಮಾತಾಡ್ತಾ ಇದ್ಲು. ಕಾವ್ಯನ ನೋಡಿದ ತಕ್ಷಣ ಅವರ ತಾಯಿ ಜೋರಾಗಿ ಕಿರುಚ್ಕೊಂತಾರೆ. ಮತ್ತೆ ಅವ್ರ ತಂದೆ ಕೂಡ ಅಲ್ಲಿ ಓಡೋಗಿ ಏನಾಯ್ತು ಅಂತ ನೋಡಿದಾಗ ಅವರ ಮಗಳ ಪರಿಸ್ಥಿತಿ ನೋಡಿ ಅಳಕ್ ಶುರು ಮಾಡ್ಕೊಂತಾರೆ. ಅವಳನ್ನ ಇಮಿಡಿಯೇಟ್ ಆಗಿ ಅಲ್ಲಿಂದ ಮನೆ ಕರ್ಕೊಂಡು ಹೋಗಿ ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ತಾರೆ. ಅವ್ರ ಮಗಳನ್ನ ಈ ಪರಿಸ್ಥಿತಿನಲ್ಲಿ ನೋಡಿ ಅವ್ರ ಅಪ್ಪ ಅಮ್ಮ ಹೇಗಿದ್ದವಳು ಹಿಂಗಾದ್ಲು ಅಂತ ಯೋಚನೆ ಮಾಡ್ತಾ ಅಳಕ್ ಶುರು ಮಾಡ್ಕೊಂತಾರೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ಕಾವ್ಯ ಎಚ್ಚರಿಕೆ ಆದಾಗ ಅವಳು ಅವ್ರ ಅಪ್ಪ ಅಮ್ಮನ್ನ ನೋಡಿ, ಯಾರು ನೀವು, ನನ್ನ ಸಾಯಿಸೋದಿಕ್ಕೆ ಅಂತ ನೀವು ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ, ಯಾರು ನಮ್ಮತ್ತೆ ನಿಮ್ಗೆ ಸಾಯ್ಸಕ್ ಹೇಳದ್ಲಾ ಅಂತ ಭಯ ಬಿತ್ಕೊಂಡು ಜೋರಾಗಿ ಅಳಕ್ ಶುರು ಮಾಡ್ಕೊಂತಾಳೆ. ಆಗ ಅವ್ರ ಅಪ್ಪ ಅಮ್ಮ, ಯಾಕ್ ಮಗಳೇ ನಾವ್ ನಿಂಗ್ ಜ್ಞಾಪಕ ಆಗ್ತಾ ಇಲ್ವಾ ಅಂತ ಅಳಕ್ ಶುರು ಮಾಡ್ಕೊಂತಾರೆ. ಅದಕ್ಕೆ ಅವಳು, ನೀವ್ ಯಾರು ಅಂತ ನನಗೆ ಗೊತ್ತಿಲ್ಲ, ದಯವಿಟ್ಟು ನನ್ನ ಸಾಯಿಸ್ಬೇಡಿ, ನಿಮ್ ಕಾಲ್ ಬೇಕಾದ್ರೂ ಇಟ್ಕೊಂತೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ಇನ್ನೂ ಜೋರಾಗಿ ಅಳಕ್ ಶುರು ಮಾಡ್ಕೊಂತಾಳೆ. ಅವಳ ನರಳಾಟವನ್ನ ಕೂಗಾಟವನ್ನ ನೋಡಕ್ಕಾಗದೆ ಅವ್ರ ಅಪ್ಪ ಅಮ್ಮ ಅವಳನ್ನ ಹಲವಾರು ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಅವಳು ಎಲ್ಲೂ ಸರಿ ಹೋಗ್ಲಿಲ್ಲ. ಕೊನೆಗೆ ಕಾವ್ಯ ಅವರಪ್ಪ, ನನ್ ಮಗಳ ಜೊತೆಗೆ ಏನೋ ತುಂಬಾ ಕೆಟ್ಟದ್ ನಡೆದಿದೆ, ಅವಳಿ ಮೆಡಿಸಿನ್ಸ್ ಇಂದ ಎಲ್ಲ ಸರಿ ಹೋಗಲ್ಲ, ನಮಗ್ ಗೊತ್ತಿರೋ ಒಬ್ರು ತಾಂತ್ರಿಕರ ಹತ್ರ ಕರ್ಕೊಂಡು ಹೋಗ್ ಬರೋಣ ಅಂತ ಡಿಸೈಡ್ ಮಾಡ್ತಾರೆ. ಅದೇ ರೀತಿ ಅವಳನ್ನ ಕ್ಯಾಬ್ ಮೂಲಕ ಕೊಳ್ಳೆಗಾಲದಲ್ಲಿ ಇದ್ದಂತ ಒಬ್ರು ಫೇಮಸ್ ತಾಂತ್ರಿಕರ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ತಾಂತ್ರಿಕ ಕಾವ್ಯನ ನೋಡ್ತಾ ಇದ್ದಂಗೆ ಅವ್ರ ಅಪ್ಪ ಅಮ್ಮನ ಹತ್ರ, ನಿಮ್ ಮಗಳ ಜೊತೆ ಒಂದ್ಸಲಿ ಅಲ್ಲ ಎರಡ್ ಸಲಿ ಅಲ್ಲ ಹಲವಾರು ಸಲಿ ಮಾಟ ಮಂತ್ರದ ಪ್ರಯೋಗ ನಡೆದಿದೆ, ಇವಳನ್ನ ಇವಾಗ್ಲೇ ಸರಿ ಮಾಡಕ್ಕಾಗಲ್ಲ, ನಮ್ದೇ ಒಂದು ಆಶ್ರಮ ಇದೆ, ಅಲ್ಲಿ ಇವಳ ಜೊತೆಗೆ ನೀವು ಇದ್ದು ಈ ಪ್ರಯೋಗಗಳನ್ನೆಲ್ಲ ತೆಗೆಸ್ಕೊಂಡು ನೀವು ನಿಮ್ಮ ಮನೆ ಕರ್ಕೊಂಡು ಹೋಗಿ ಅವಳನ್ನ ಅಂತ ಹೇಳ್ತಾರೆ. ಅಂಡ್ ಕಾವ್ಯ ಅವರ ಅಪ್ಪ ಅಮ್ಮ ತಾಂತ್ರಿಕರು ಹೇಳ್ದಂಗೆ ಆಶ್ರಮದಲ್ಲೇ ಉಳ್ಕೊಂತಾರೆ. ಆ ಆಶ್ರಮದಲ್ಲೇ ಅವಳಿಗೆ ಅಂತ ಹೋಮ ಹವನಗಳು ಮತ್ತೆ ಆಯುರ್ವೇದದ ಟ್ರೀಟ್ಮೆಂಟ್ ಗಳನ್ನೆಲ್ಲ ಮಾಡಿಸ್ತಾ ಹೋಗ್ತಾರೆ. ಮತ್ತೆ 3 ದಿನ ಆದ್ಮೇಲೆ ಆ ತಾಂತ್ರಿಕರು ಕಾವ್ಯನ ಮುಂದೆ ಕೂರಿಸ್ಕೊಂಡು ಅವಳ ಮೇಲೆ ಆದಂತ ಪ್ರಯೋಗಗಳನ್ನೆಲ್ಲ ತೆಗಿತಾ ಹೋಗ್ತಾರೆ. ಆಗ ಅವಳಲ್ಲಿ ಅವ್ರ ಅಪ್ಪ ಅಮ್ಮನ್ನ ನಿಧಾನಕ್ಕೆ ಕುರ್ತಿಡಿತಾಳೆ. ನಂತರ ಅವರಿಬ್ಬರತ್ರ ಹೋಗಿ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಅಳಕ್ ಶುರು ಮಾಡ್ಕೊಂತಾಳೆ. ನಂತರ ಕಾವ್ಯ ಅವರ ಅಪ್ಪ ಅಮ್ಮ ಅವಳ ಹತ್ರ ಏನಾಯ್ತು ನಿನ್ ಜೊತೆಗೆ, ಯಾಕೆ ಈ ತರ ಆಗಿದ್ಯಾ ಅಂತ ಕೇಳಿದಾಗ ಅವಳ ಜೊತೆಗೆ ನಡೆದಂತ ಘಟನೆಗಳನ್ನೆಲ್ಲ ಕೇಳಿ ಅವ್ರ ಅಪ್ಪ ಅಮ್ಮ ಮತ್ತೆ ತಾಂತ್ರಿಕರು ಶಾಕ್ ಆಗ್ತಾರೆ. ಕಾವ್ಯ ಮನೆ ಬಿಟ್ಟು ಹೋದಾಗ ಅವಳ ಮೈ ಮೇಲೆ ಪ್ರಜ್ಞೆನೇ ಇರ್ಲಿಲ್ಲ. ಅವಳು ಸೀದಾ ಮಧು ಇದ್ದಂತ ಗಾಡಿನಲ್ಲಿ ಹೋಗಿ ಕೂತು ಅವ್ರ ಮನೆಗೆ ಹೋಗಿ ತಲುಪ್ತಾಳೆ. ಮಧು ಅವ್ರ ಅಪ್ಪ ಅಮ್ಮ ಅವಳನ್ನ ಮನೆ ಒಳಗ್ ಕರ್ಕೊಂಡು ಅವಳನ್ನ ಮನೆಯಲ್ಲಿದ್ದಂತ ಹಿರಿಯರ ಫೋಟೋ ಮುಂದೆ ನಿಲ್ಸಿ ಮಧು ಕೈಯಲ್ಲಿ ತಾಳಿ ಕಟ್ಟಿಸ್ತಾರೆ. ನಂತರ ಮಧು ಅವ್ರ ಅಪ್ಪ ಅಮ್ಮ, ನೋಡಮ್ಮ ಮದ್ವೆನೋ ಆಗಿದ್ಯಾ, ಈಗ ಬೇಗ ನಮ್ಗೊಂದ್ ಗಂಡ್ಮಗು ಎತ್ಕೊಡು, ಇಲ್ಲ ಅಂದ್ರೆ ಈ ಮನೆ ನಿನ್ನ ನಾ ಒಪ್ಪಲ್ಲ ಅಂತ ಹೇಳ್ತಾರೆ. ಕಾವ್ಯ ಇದಿಷ್ಟನ್ನು ಕೇಳಿಸ್ಕೊಂತಾ ಇರ್ತಾಳೆ. ಬಟ್ ಇನ್ ರಿಟರ್ನ್ ಏನನ್ನ ಆನ್ಸರ್ ಮಾಡ್ಬೇಕು ಅಂತ ಅವಳಿಗೆ ಗೊತ್ತಿರಲ್ಲ. ಅವಳ ಕಣ್ ಮುಂದೆ ಎಲ್ಲ ಬ್ಲಾಂಕ್ ಆಗಿರತ್ತೆ. ಕಾವ್ಯ ಮತ್ತೆ ಮಧುಗೆ ಮದ್ವೆ ಆಗಿ ಆಲ್ಮೋಸ್ಟ್ ಒಂದ್ ವರ್ಷ ತುಂಬ್ತಾ ಇದ್ದಂಗೆ ಅವ್ರಿಗೊಂದು ಹೆಣ್ಮಗು ಹುಟ್ಟತ್ತೆ. ಹೆಣ್ಮಗು ಹುಟ್ಟಿದ್ರಿಂದ ಮಧು ಅವ್ರ ಅಪ್ಪ ಅಮ್ಮ ತುಂಬಾ ಬೇಜಾರ್ ಮಾಡ್ಕೊಂತಾರೆ. ಕಾವ್ಯಾಳ ಲೈಫ್ ಆ ಮನೆಗೆ ಹೋದ್ಮೇಲೆ ಮೊದಲನೇ ವರ್ಷ ಮಾತ್ರ ಎಲ್ಲ ನಾರ್ಮಲ್ ಆಗಿತ್ತು. ಆದ್ರೆ ಹೆಣ್ಮಗು ಆಗ್ತಾ ಇದ್ದಂಗೆ ಅವಳ ಜೀವನದಲ್ಲಿ ವಿಚಿತ್ರ ಅನುಭವಗಳು ಆಗಕ್ ಶುರು ಆಗತ್ತೆ. ಒಂದ್ ವರ್ಷದ ತನಕ ಕಾವ್ಯನ್ಗೆ ಮಧು ಅವ್ರ ಮನೆಯವರೆಲ್ಲ ತುಂಬಾ ಒಳ್ಳೆಯವ್ರ ತರ ಕಂಡ್ ಬರ್ತಾ ಇದ್ರು. ಆದ್ರೆ ಇವಾಗ ಅವರ ಅಸ್ಲಿ ಮುಖ ನಿಧಾನಕ್ಕೆ ಹೊರ ಬರ್ತಾ ಇತ್ತು. ಅಮಾವಾಸ್ಯೆಯ ಒಂದಿನ ಕಾವ್ಯಾಳನ್ನ ಅವ್ರ ಅತ್ತೆ ಮಾವ ರೂಮಿನ ನೆಲದ ಮೇಲೆ ಮಲಗಿಸಿ ಅವಳ ಸುತ್ತು ಮಣ್ಣಿನ ಗೆರೆಯನ್ನ ಹಾಕ್ತಾರೆ. ಕಾವ್ಯ ಏನಿದು ಮಣ್ಣಿನ ಗೆರೆ ಅಂತ ಕೇಳಿದಾಗ, ಇದು ಸ್ಮಶಾನದಿಂದ ತಂದಿರೋ ಮಣ್ಣು, ಜಾಸ್ತಿ ತಲೆ ಕೆಡಿಸ್ಕೊಂಬೇಡ, ನಿನ್ಗೇನು ಆಗಲ್ಲ, ಆರಾಮಾಗಲ್ ಮಲ್ಕೋ ಅಂತ ಮಧು ಅವ್ರ ತಾಯಿ ಹೇಳ್ತಾರೆ. ನಂತರ ಅವಳ ಬೆರಳಿಗೆಲ್ಲ ಇಜ್ಜಲಿನಿಂದ ತೇದಿರೋ ಕಪ್ಪು ಬಣ್ಣವನ್ನ ಹಚ್ತಾರೆ. ಇದಾದ್ಮೇಲೆ ಮಧು ಅವರಪ್ಪ ಅಮ್ಮ ಮಧು ಹತ್ರ ಈಗ ನೀನ್ ಹೆಂಡತಿ ಜೊತೆ ಹೋಗಿ ಆ ವೃತ್ತದೊಳಗೆ ಒಂದಾಗು, ಅಂದ್ರೆ ಫಿಸಿಕಲ್ ಆಗು ಅಂತ ಹೇಳಿ ರೂಮ್ ಅನ್ನ ಲಾಕ್ ಮಾಡ್ಕೊಂಡು ಹೊರಟ್ಬಿಡ್ತಾರೆ. ಮಧು ಆ ವೃತ್ತದೊಳಗೆ ಅವಳ ಜೊತೆ ತುಂಬಾ ಕ್ರೂರವಾಗಿ ನಡ್ಕೊಂತಾನೆ ಮತ್ತೆ ಫಿಸಿಕಲ್ ಆಗ್ತಾನೆ. ಕಾವ್ಯ ಅವಳ ಜೊತೆಗೆ ಏನ್ ನಡೀತಾ ಇದೆ ಅಂತ ಅರ್ಥನೇ ಆಗ್ದಿರಾ ಜೋರಾಗಿ ಕಿರ್ಚ್ಕೊಂತಾ ಇರ್ತಾಳೆ. ಈ ಒಂದು ಪ್ರಾಸೆಸ್ ಕಂಪ್ಲೀಟ್ ಆಗಿ 7 ದಿನಗಳ ಕಾಲ ಅವಳ ಜೊತೆ ನಡೆಯುತ್ತೆ. ಅಂಡ್ ಆಗಾಗ ಕಾವ್ಯ ಅವ್ರ ಅತ್ತೆ ಹತ್ರ ಯಾಕೆ ನೀವ್ ನನ್ ಜೊತೆ ಈ ತರ ಎಲ್ಲ ಮಾಡ್ತಾ ಇದೀರಾ ಅಂತ ಕೇಳಿದಾಗ, ನೀನು ಗಂಡ್ಮಗು ಎತ್ಕೊಟ್ರೆ ಮಾತ್ರ ನಮ್ಮ ಮನೆ ಉದ್ಧಾರ ಆಗತ್ತೆ, ಇಲ್ಲ ಅಂದ್ರೆ ನೋಡ್ಕೋ ನಿನ್ ಜೀವನವನ್ನ ಯಾವ ರೀತಿ ನರ್ಕ ಮಾಡ್ತೀವಿ ಅಂತ ಹೇಳಿ ಎದುರಿಸ್ತಾರೆ. ಮತ್ತೆ ಆಗಾಗ ಈ ಮನೆಯಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಬೇಕಲ್ಲ ಅಂತ ಕಾವ್ಯ ಪ್ರಯತ್ನ ಪಟ್ಟಾಗೆಲ್ಲ ಅವಳ ಕಾಲನ್ನ ಮನೆಯಿಂದ ಈಚೆ ಇಡಕ್ಕೆ ಆಗ್ತಾ ಇರ್ಲಿಲ್ಲ. ಅವಳನ್ನ ಯಾವ್ದೋ ಒಂದು ಶಕ್ತಿ ತಡೀತಾ ಇತ್ತು. ಮತ್ತೆ ಅವಳು ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಆದಾಗ ಅವಳು ಹುಟ್ಟಿದಂತ ಮಗು ಹೆಣ್ಣಾಗಿತ್ತು. ಇದರಿಂದ ಇನ್ನೂ ಕೋಪಗೊಂಡ ಮಧು ಮತ್ತೆ ಅವರ ಅಪ್ಪ ಅಮ್ಮ ಅವಳಿಗೆ ಮೆಂಟಲಿ ಫಿಸಿಕಲಿ ತುಂಬಾನೇ ಟಾರ್ಚರ್ ಕೊಡಕ್ ಶುರು ಮಾಡ್ಕೊಂತಾರೆ. ಕಾವ್ಯ 22 ವರ್ಷಕ್ಕೆ 2 ಮಗುವಿನ ತಾಯಾಗಿದ್ಲು. ಈ ರೀತಿ ಎಲ್ಲ ಟಾರ್ಚರ್ ನ ಅನುಭವಿಸ್ಕೊಂಡು ಅಲ್ಲೇ ಅವಳು ಜೀವನವನ್ನ ನಡೆಸ್ಬೇಕಾದ್ರೆ ಒಂದಿನ ಮಧು ಮತ್ತೆ ಅವರ ಅಪ್ಪ ಅಮ್ಮ ಕಾವ್ಯನ ಕಾರಲ್ಲಿ ಕೂರಿಸ್ಕೊಂಡು ಬೆಂಗಳೂರಿಂದ 200 ಕಿಲೋಮೀಟರ್ ದೂರದಲ್ಲಿ ಯಾರೋ ಒಬ್ಬ ತಾಂತ್ರಿಕನ ಹತ್ರ ಕರ್ಕೊಂಡು ಹೋಗ್ತಾರೆ. ಅಲ್ಲಿನ ವಾತಾವರಣ ಎಷ್ಟು ಭಯಾನಕವಾಗಿತ್ತು ಅಂದ್ರೆ ಅಲ್ಲಲ್ಲಿ ಆ ಜಾಗದಲ್ಲಿ ರಕ್ತದ ಕಲೆಗಳು ಕಾಣಿಸ್ತಾ ಇತ್ತು ಮತ್ತೆ ನಕಾರಾತ್ಮಕ ಶಕ್ತಿಗಳು ಅದರ ಇರುವಿಕೆಯನ್ನ ತೋರಿಸ್ತಾ ಇತ್ತು. ಅಲ್ಲಿದ್ದಂತ ತಾಂತ್ರಿಕ ಕಾವ್ಯನ ಮತ್ತೆ ಅವ್ರ ಮಕ್ಕಳನ್ನ ಮುಂದೆ ಕೂರಿಸ್ಕೊಂಡು ಅವ್ರ ಮೇಲೆ ಯಾವ್ದೋ ಪ್ರಯೋಗವನ್ನ ಮಾಡ್ತಾನೆ. ಆ ಪ್ರಯೋಗ ನಡಿಬೇಕಾದ್ರೆ ಅವಳು ಅಲ್ಲೇ ಜ್ಞಾನ ತಪ್ಪಿ ಬೀಳ್ತಾಳೆ. ಅಂಡ್ ಆಲ್ಮೋಸ್ಟ್ 1 ಅವರ್ ನಂತರ ಕಣ್ಣನ್ನ ತೆಗಿತಾಳೆ. ಆಗ ಅವಳು ಹಾಕೊಂಡಿದ್ದಂತ ಬಟ್ಟೆ ಕಂಪ್ಲೀಟ್ ಆಗಿ ರಕ್ತವಾಗೋಗಿತ್ತು ಮತ್ತೆ ತಲೆ ಕೂದಲು ಕೂಡ ರಕ್ತದಿಂದ ನೆಂದಿತ್ತು. ಮತ್ತೆ ಅವಳಿಗೆ ಅತಿಯಾದ ಸುಸ್ತು ಮತ್ತೆ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ತುಂಬಾನೇ ಜಾಸ್ತಿ ನೋವು ಕಾಣಿಸ್ತಾ ಇತ್ತು. ಅಲ್ಲಿಂದ ತಕ್ಷಣ ಅವಳನ್ನ ಮಧು ಮತ್ತೆ ಅವ್ರ ಅಪ್ಪ ಅಮ್ಮ ಕಾರಲ್ಲಿ ಕೂರ್ಸ್ಕೊಂಡು ರಸ್ತೆಲಿ ಬರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಕಾವ್ಯ ನನ್ನಿಬ್ರು ಮಕ್ಕಳು ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಕೇಳಿದಾಗ ಆಗ ಮಧು ಅವರ ತಾಯಿ ನಿನಗ್ ಗಂಡ್ ಮಕ್ಳು ಆಗ್ಲಿ ಅಂತ ನಿನ್ನಿಬ್ರು ಹೆಣ್ಮಕ್ಳನ್ನು ಬಲಿ ಕೊಟ್ಟಿದೀವಿ, ಇನ್ ನಿನಗೆ ಗಂಡ್ ಮಗುನೇ ಆಗೋದು, ನಿನ್ನ ಬಟ್ಟೆ ಮೇಲೆ ಇದೆಯಲ್ಲ ರಕ್ತದ ಕಲೆ ಮತ್ತೆ ನಿನ್ನ ಕೂದಲು ರಕ್ತದಿಂದ ನಿಂದಿದ್ಯಲ್ಲ ಅದೆಲ್ಲ ನಿನ್ ಮಕ್ಕಳನ್ನ ಬಲಿ ಕೊಟ್ಟಿರೋ ರಕ್ತನೇ ಅಂತ ಹೇಳ್ತಾರೆ. ಈ ಮಾತುಗಳನ್ನ ಕೇಳಿ ಕಾವ್ಯ ಮೆಂಟಲಿ ಶಾಕ್ ಆಗೋಗ್ತಾಳೆ ಮತ್ತೆ ಕಂಪ್ಲೀಟ್ ಆಗಿ ಡಿಸ್ಟರ್ಬ್ ಆಗೋಗ್ತಾಳೆ. ಅವಳನ್ನ ಅಲ್ಲಿಂದ ಕರ್ಕೊಂಬಂದಿದ ನಂತರ ಮಧು ಅವ್ರ ಅಪ್ಪ ಅಮ್ಮ ಅವಳಿಗೆ ಊಟದಲ್ಲಿ ಏನೋ ಮಿಕ್ಸ್ ಮಾಡಿ ತಿನ್ಸೋದು, ನೀರಲ್ಲೇನೋ ಮಿಕ್ಸ್ ಮಾಡಿ ಕುಡ್ಸೋದೆಲ್ಲ ಮಾಡ್ತಾ ಇದ್ರು. ಅಂಡ್ ಮತ್ತೆ ಅವಳಿಗೆ 23 ವರ್ಷ ತುಂಬಿದಾಗ ಅವಳು ತಿರ್ಗಾ ಪ್ರೆಗ್ನೆಂಟ್ ಆಗ್ತಾಳೆ. ಆದ್ರೆ ಈ ಸಲಿ 6 ತಿಂಗಳಿಗೆಲ್ಲ ಅನ್ನೋಯಿಂಗ್ಲಿ ಆ ಮಗು ಅಬಾರ್ಟ್ ಆಗತ್ತೆ. ಅಬಾರ್ಟ್ ಆದಂತ ಮಗುನ ಹಾಸ್ಪಿಟಲ್ ತೋರಿಸಿದಾಗ ಆ ಮಗು ಕಾವ್ಯಾಳ ಹೊಟ್ಟೆ ಒಳಗೆ ಕೊಳೆತೋಗಿತ್ತು ಮತ್ತೆ ನೋಡೋದಕ್ಕೆ ಒಂದ್ ಸ್ವಲ್ಪ ವಿಚಿತ್ರವಾಗಿ ಕಂಡು ಬರ್ತಾ ಇತ್ತು. ಈ ಘಟನೆ ಆದ ನಂತರ ಅಂತೂ ಮಧು ಅವ್ರ ಅಪ್ಪ ಅಮ್ಮ ಎಲ್ಲ ಸೇರ್ಕೊಂಡು ಕಾವ್ಯನ ಹೊಡೆಯೋದೇನು ಬೈಯೋದೇನು, ಅವಳು ಮುಂಚೆ ಕೊಡ್ತಾ ಇದ್ದ ಟಾರ್ಚರ್ಗಿಂತ ಒಂದ್ ಲೆವೆಲ್ ಜಾಸ್ತಿ ಟಾರ್ಚರ್ ಕೊಡಕ್ ಶುರು ಮಾಡ್ಕೊಂತಾರೆ. ಅವರೆಲ್ಲ ಕೊಡ್ತಾ ಇದ್ದಂತ ಟಾರ್ಚರ್ನ ತಡ್ಕೊಳಕ್ಕಾಗ್ದೆ ಅವಳು ಹಾಗೋ ಹೀಗೋ ಮಾಡಿ ಮನೆಯಿಂದ ತಪ್ಪಿಸ್ಕೊಂಡು ಎಲ್ಗ್ ಹೋಗ್ಬೇಕು ಅಂತ ಗೊತ್ತಾಗ್ದೆ ಹಲವಾರು ಕಡೆ ಊಟಕ್ಕೆ ತಿಂಡಿಗೆ ಭಿಕ್ಷೆ ಬೇಡ್ತಾ ಹುಚ್ಚಿಯಂತೆ ರಸ್ತೆಯಲ್ಲೆಲ್ಲ ಓಡಾಡ್ತಾ ಇದ್ಲು. ಅಂಡ್ 3 ವರ್ಷದ ತನಕ ಅವಳು ಯಾರು ಅನ್ನೋದನ್ನೇ ಅವಳು ಕಂಪ್ಲೀಟ್ ಆಗಿ ಮರ್ತೋಗಿದ್ಲು. ಈ ಇಷ್ಟು ವಿಷಯವನ್ನ ಕಾವ್ಯ ಅವ್ರ ಅಪ್ಪ ಅಮ್ಮನ ಹತ್ರ ಮತ್ತೆ ಕೊಳ್ಳೆಗಾಲದ ಆ ಒಳ್ಳೆ ತಾಂತ್ರಿಕರ ಹತ್ರ ಹೇಳ್ದಾಗ ಎಲ್ಲರೂ ಕಣ್ಣೀರಾಗ್ತಾರೆ, ಅದ್ರ ಜೊತೆಗೆ ಭಯಾನು ಬೀಳ್ತಾರೆ. ನಂತರ ಆ ತಾಂತ್ರಿಕ ಅವಳನ್ನ ಕಂಪ್ಲೀಟ್ ಆಗಿ ಸರಿ ಮಾಡಿ ಅವಳಿಗೆ ಒಳ್ಳೆ ಜೀವನವನ್ನ ರೂಪಿಸ್ಕೊಡ್ತಾರೆ. ಕಾವ್ಯ ಅವ್ರ ಅಪ್ಪ ಅಮ್ಮ ತಾಂತ್ರಿಕರ ಹತ್ರ ಆ ವ್ಯಕ್ತಿ ನನ್ನ ಮಗಳ ಜೊತೆ ಯಾಕೆ ಈ ತರ ಎಲ್ಲ ಮಾಡ್ದ ಅಂತ ಕೇಳಿದಾಗ, ನಿಮ್ ಮಗಳನ್ನ ಕರ್ಕೊಂಡೋದಂತ ವ್ಯಕ್ತಿ ಯಾರಿದ್ನೋ ಅವನ್ಗೆ ಮತ್ತೆ ಅವರ ಫ್ಯಾಮಿಲಿ ಅವ್ರಿಗೆ ಯಾರೋ ಒಬ್ಬ ಕೆಟ್ಟ ತಾಂತ್ರಿಕ ನಿಮ್ ಮಗನ್ಗೇನಾದ್ರೂ ಗಂಡು ಮಗು ಆದ್ರೆ ನಿಮ್ ವಂಶ ಉದ್ಧಾರ ಆಗತ್ತೆ, ಯಾವುದೇ ಕಾರಣಕ್ಕೂ ನೀವು ಫ್ಯೂಚರ್ ಅಲ್ಲಿ ಕಷ್ಟ ಬೀಳೋ ಹಾಗೆ ಎಲ್ಲ ಶ್ರೀಮಂತರಾಗೆ ಉಳಿತೀರಾ, ಅಂಡ್ ನಿಮ್ ಮಗನ್ಗೆ ಇವಾಗ 30 ವರ್ಷ ಆಗಿರೋದ್ರಿಂದ 20 ವರ್ಷದ ಹುಡುಗಿ ಜೊತೆ ನಿಮ್ ಮಗ ಸಂಬಂಧ ಬೆಳೆಸಿ ಆಗ ಗಂಡು ಮಗು ಆದ್ರೆ ಮಾತ್ರ ಇದೆಲ್ಲ ಸಾಧ್ಯ ಅಂತ ಹೇಳ್ತಾರೆ. ಆದ್ರಿಂದ ಮಧು ಮತ್ತೆ ಅವ್ರ ಅಪ್ಪ ಅಮ್ಮ Black magic ಅನ್ನೋ ಈ ದಾರಿಯನ್ನ ಹಿಡಿದು ನಿಮ್ ಮಗಳಿಗೆ ಇಷ್ಟು ಹಿಂಸೆ ಕೊಟ್ಟಿದ್ದಾರೆ ಅಂತ ಆ ತಾಂತ್ರಿಕರು ಹೇಳ್ತಾರೆ. ಇವತ್ತು ಕಾವ್ಯ ಅವ್ರ ಅಪ್ಪ ಅಮ್ಮನ ಜೊತೆ ಯಾವುದೋ ಒಂದು ಊರಲ್ಲಿ ಅವಳ ಜೀವನವನ್ನ ನಡೆಸ್ತಾ ಇದ್ದಾಳೆ. ಪ್ರೀತಿ ಅನ್ನೋದು ಬರೀ ಕಣ್ಣು ಕಾಣೋ ಸೌಂದರ್ಯ ಅಲ್ಲ. ಕಣ್ಮುಚ್ಕೊಂಡು ಯಾರ್ಯಾರನ್ನೋ ನಂಬಕ್ಕಿಂತ ಮುಂಚೆ ಎಚ್ಚರವಾಗಿರಿ. ಅಂಡ್ ಅಪ್ಪ ಅಮ್ಮ ಏನೇ ಅಂದ್ರು ಅದನ್ನ ಕೇಳಿ. ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ ಇಂದ ನಮಗ್ ಬುದ್ಧಿ ಹೇಳ್ತಾರೆ ಹೊರತು ನಾವ್ ಹಾಳಾಗೋಗ್ಲಿ ಅಂತ ಅವ್ರು ಯಾವತ್ತೂ ಬಯಸಲ್ಲ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಈ ಸ್ಟೋರಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹತ್ರ ಹೈಪ್ ಅಂತ ಇರತ್ತೆ, ಅದನ್ನ ಪ್ರೆಸ್ ಮಾಡಿ. ಅಂಡ್ ನನ್ನ ಚಾನೆಲ್ನ Like, Share, Subscribe ಮಾಡ್ಕೊಳ್ಳಿ. Stay tuned.